ನಮಸ್ಕಾರ ಎಲ್ಲರಿಗೂ. ನಾವಿಂದು ರಾಮಾಯಣದ ಅಜ್ಞಾತ ಅಧ್ಯಾಯವನ್ನು ತಿಳಿಯೋಣ. ಅಯೋಧ್ಯೆಯಿಂದ ಹೊರಡುವಾಗ ರಾಮ, ಸೀತೆ ಮತ್ತು ಲಕ್ಷ್ಮಣರು ಕಾಡಿನ ದಾರಿಯನ್ನು ಹಿಡಿದರು. ಆದರೆ ಅಜ್ಞಾತವಾಸದ 14 ವರ್ಷದಲ್ಲಿ ಒಂದು ಅಚ್ಚರಿಯ ವಿಷಯವಾಯಿತು. ಅದೇನೆಂದರೆ, ಲಕ್ಷ್ಮಣನು ಆ 14 ವರ್ಷಗಳಲ್ಲಿ ಒಮ್ಮೆಯೂ ನಿದ್ರೆ ಮಾಡಿರಲಿಲ್ಲ. ಅದು ಹೇಗೆ? ಆ ಒಂದು ರಾತ್ರಿಯ ಒಂದು ರಹಸ್ಯ. ಒಂದು ರಾತ್ರಿ ನಿದ್ರಾದೇವತೆ ನಿದ್ರಾದೇವಿ ಲಕ್ಷ್ಮಣನ ಮುಂದೆ ಕಾಣಿಸಿಕೊಂಡಳು. ನಿದ್ರಾದೇವಿ ಈ ರೀತಿಯಾಗಿ ಹೇಳಿದಳು, ಲಕ್ಷ್ಮಣ, ಎಲ್ಲರೂ ನಿದ್ರಿಸುತ್ತಿದ್ದಾರೆ, ನೀನು ಮಾತ್ರ ಏಕೆ ಎಚ್ಚರದಲ್ಲಿದ್ದೀಯಾ? ಆಗ ಲಕ್ಷ್ಮಣ ಹೇಳಿದನು, ನನ್ನ ಅಣ್ಣ ರಾಮ ಮತ್ತು ಅತ್ತಿಗೆ ಸೀತಾ ಸುರಕ್ಷಿತವಾಗಿರುವವರೆಗೂ ನಾನು ಕಣ್ಣು ಮುಚ್ಚುವುದಿಲ್ಲ. ನಿದ್ರಾದೇವಿ ಮೃದುವಾಗಿ ಕೇಳಿದಳು, ನೀನು ನಿದ್ರೆ ಮಾಡದೇ ಇದ್ದರೆ ನಿನ್ನ ದೇಹ ನಾಶವಾಗುತ್ತದೆ. ನಿನ್ನ ನಿದ್ರೆಯನ್ನು ಯಾರಿಗಾದರೂ ಕೊಡಲೇಬೇಕು. ಹೀಗೆಂದು ಹೇಳಿದಾಗ ಲಕ್ಷ್ಮಣನು ಕ್ಷಣಕಾಲವೂ ಯೋಚಿಸಲಿಲ್ಲ. ಲಕ್ಷ್ಮಣ ಹೀಗೆಂದು ಹೇಳಿದ, ನನ್ನ ನಿದ್ರೆಯನ್ನು ನನ್ನ ಹೆಂಡತಿ ಊರ್ಮಿಳೆಗೆ ಕೊಡು. ಅದೇ ಕ್ಷಣ ಊರ್ಮಿಳೆ 14 ವರ್ಷ ನಿರಂತರವಾಗಿ ನಿದ್ರೆಯನ್ನು ಮಾಡಿದಳು. ಲಕ್ಷ್ಮಣನು 14 ವರ್ಷ ಎಚ್ಚರದಿಂದಿದ್ದು ಕಾವಲುಗಾರನಾಗಿ ಉಳಿದನು. ಆಕೆ ತನ್ನ ಗಂಡನ ತ್ಯಾಗವನ್ನು ತಿಳಿಯದೆ ರಾಮಾಯಣದಲ್ಲಿ ಮೌನ ನಾಯಕಿಯಾಗಿ ಉಳಿದಳು. ಮಹಾನ್ ಯೋಧನ ಹಿಂದಿನ ಮೌನದ ಶಕ್ತಿ. ಲಕ್ಷ್ಮಣನು ಕೇವಲ ಯೋಧನಲ್ಲ, ಅವನು ತ್ಯಾಗ, ಸೇವೆ ಮತ್ತು ಭಕ್ತಿಯ ಜೀವಂತ ರೂಪವಾಗಿದ್ದನು. ರಾಮನಿಗೆ ಶಕ್ತಿ ಸಿಕ್ಕಿದ್ದು ಕೇವಲ ಹನುಮಂತನಿಂದ ಮಾತ್ರ ಅಲ್ಲ, ಲಕ್ಷ್ಮಣನ ಮೌನ ತ್ಯಾಗದಿಂದಲೂ. ನಮಸ್ಕಾರ. ಇಂತಹ ಕುತೂಹಲಕಾರಿಯಾದ ಕಥೆಯನ್ನು ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.